ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನಾನು ಶ್ರೀರಾಮನವಮಿ ಪ್ರಯುಕ್ತ ಅನ್ನದಾನಕ್ಕೆ ಏರ್ಪಾಟು ಮಾಡ್ಕೊಂಡಿದ್ದೀನಿ. ಈ ಕಡೆ ಆರ್ಕೆಸ್ಟ್ರಾ ಇದೆ. ದಯವಿಟ್ಟು ಎಲ್ಲ ಮತ ಬಾಂಧವರು, ಎಲ್ಲ ಅಕ್ಕ ತಂಗಿಯರು ಬಂದು ಆರ್ಕೆಸ್ಟ್ರಾ ನೋಡಿಕೊಂಡು ಅನ್ನದಾನ ಅನ್ನ ಊಟ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾನು ದೇವರ ಪ್ರಸಾದ ಅಂತೇಳಿ ತಿಳ್ಕೊಂಡು ತಿಳಿದುಕೊಂಡು ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಿ ಊಟ ಮಾಡ್ಬೇಕಂತೇಳಿ ವಿನಂತಿಸ್ಕೊಳ್ಳುತ್ತೇನೆ.
ನಮ್ಮ ಬೇತಮಂಗಲ ಗ್ರಾಮದಲ್ಲಿ ವರ್ಷಕ್ಕೊಮ್ಮ ಒಮ್ಮೆ ಬಾರಿ ಕರಗ ಮಹೋತ್ಸವ ನಡೀತದೆ. ಆ ಒಂದು ಕಾರ್ಯಕ್ರಮವೂ ಸಹ ಅನ್ನ ಸಂತರ್ಪಣೆ, ಅನ್ನದಾನ ಮಹಾದಾನ, ಅನ್ನದಾನಂ ಶ್ರೇಷ್ಠದಾನಂ ಅಂತ ಹೇಳ್ತಕ್ಕಂಥ ಉದಾಹರಣೆ ಇದೆ. ಆ ಅನ್ನದಾಸೋಹ ಕಾರ್ಯಕ್ರಮವನ್ನು ಸಾವಿರಾರು ಭಕ್ತ ಭಕ್ತ ಭಕ್ತಂದರಿಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು ಸಂಜೆ ಆರು ಗಂಟೆಯಿಂದ ಇರ್ಬೋದು, ಬೆಳಿಗ್ಗೆ ಮುಕ್ತಾಯ ಆಗಿರ್ಬೋದು ಬೆಳಿಗ್ಗೆ ಆರು ಗಂಟೆವರೆಗೂ ಸಹ ನಿರಂತರವಾಗಿ ಅನ್ನದಾಸೋಹ ಕಾರ್ಯಕ್ರಮವನ್ನು ರಾಜಪ್ಪನವರು ಸಾವಿರಾರು ಆಗಿರ್ಬೋದು, ಲಕ್ಷಾದಿ ಜನಗಳಿಗೆ ಊಟವನ್ನು ಒದಗಿಸುವ ಕಾರ್ಯಕ್ರಮವನ್ನು ಸತತವಾಗಿ ಈ ಕ ಈ ಬೇತಮಂಗಲ ಗ್ರಾಮದಲ್ಲಿ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿಗೆ ಶಕ್ತಿ ನೀಡಿ, ಇನ್ನು ಭಗವಂತ ಇನ್ನೂ ಹೆಚ್ಚಿಗೆ ಶಕ್ತಿ ನೀಡಿ ಇನ್ನೂ ಕೈಲಾದಷ್ಟು ಸಹಾಯ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಶ್ರೀ ವಿಜೇಂದ್ರ ಸ್ವಾಮಿ ಅವ್ರನ್ನ, ಕರಗದ ಮಹತ್ ಕರಗದ ದ್ರೌಪದಮ್ಮ ಅವ್ರನ್ನ ಬೇಡ್ಕೊಳ್ತಾ ಇದ್ದೇವೆ.
ಸೇವೆಯನ್ನ ಮುಡುಪಾಗಿ ಇಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ವೀರ ರಾಜಪ್ಪನವರು ಇವತ್ತು ಏನು ನಾವು ಈ ಒಂದು ಸ್ಥಳ ನೋಡ್ತಾ ಇದ್ದೀರೋ, ಈ ಒಂದು ಸ್ಥಳದಲ್ಲಿ ಇವತ್ತು ಎಲ್ಲ ಜಾತಿ ಭೇದ ಮತ ಎಲ್ಲ ಯಾರೇ ಇರಲಿ ಎಲ್ಲರೂ ಆ ಈ ವಿಚಾರವಾಗಿ ಎಲ್ಲ ಮರೆತು ಇವರು ಯಾರೇ ಬರಲಿ ಈ ಒಂದು ಅನ್ನ ದಾನವನ್ನು ಮತ್ತು ಅನ್ನ ಸಂತರ್ಪಣೆಯನ್ನು ಇವತ್ತು ಏರ್ಪಡಿಸಿದ್ದಾರೆ. ಸುಮಾರು ಸಾವಿರಾರು ಜನ ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ಲಿ ಅಂದಿರು. ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಕರಗ ಬೇತಮಂಗಲದಲ್ಲಿ ಬೇತಮಂಗಲದಲ್ಲಿ ಇವತ್ತು ಪ್ರಸಿದ್ಧವಾಗಿರ್ತಕ್ಕಂಥ ಕರಗ ಇವತ್ತು ಇಲ್ಲಿ ಬೇತಮಂಗಲದಲ್ಲಿ ಅಂತ ಹೇಳಿದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥವ್ರು ಬರ್ತಾರೆ. ಪಕ್ಕದಲ್ಲಿ ತಮಿಳುನಾಡು ಆಗಿರ್ಬೋದು, ಪಕ್ಕದಲ್ಲಿ ಯುಕೋಟ ಆಗಿರ್ಬೋದು, ಮುಳಬಾಗಿಲಾಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಗುಡುಪಲ್ಲಿ ಆಗಿರ್ಬೋದು, ಅನೇಕ ಸ್ಥಳಗಳಿಂದ ಎಲ್ಲರೂ ಬಂದು ಕರ್ಗಾನ ಇಲ್ಲಿ ನೋಡ್ಕೊಂಡು ಹೋಗಿರ್ತಕ್ಕಂಥದ್ದು. ಇದು ಫೇಮಸ್ ಆಗಿರ್ತಕ್ಕಂಥ ಕರ್ಗ. ಆ ಕರ್ಗ ದಿವಸದಲ್ಲಿ ನಮ್ಮ ರಾಜಪ್ಪನವರು ಸೇ ಸಮಾಜ ಸೇವಕರಾಗಿರ್ತಕ್ಕಂಥವ್ರು. ಇವರ ಒಂದು ಸೇವೆ ಅವಧಿ ಹೇಗೈತೆ ಅಂತ ಹೇಳಿದ್ರೆ, ಇವರು ದೇವಸ್ಥಾನಗಳಲ್ಲಿ
ಮಾಡ್ಕೊಂಬತ್ತಲ್ಲ, ಎರಡು ಸಾವಿರದ ಹದಿಮೂರರಿಂದ ನಾನು ಮಾಡ್ಕೊಂಬತ್ತಾ ಇರೋದು. ಇದು ನಮ್ಮ ತಂದೆ ತಾಯಿ ಹುಟ್ಟಿದ ಊರಿದು. ಕಾರಣದಿಂದ ಪಕ್ಕದೂರಿಗೆ ಹೋಗಿದ್ದೆ ನಾವು ಒಂದು ಇಪ್ಪತ್ತ್ ಮೂವತ್ತು ವರ್ಷ ಆಯಿತು. ನಮ್ಮ ತಂದೆ ಹುಟ್ಟಿರೋ ಊರು ಅಂತ ಹೇಳ್ಬಿಟ್ಟು ನಾನು ಹೆಸರಿಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಸಮಾಜ ಸೇವೆ ಅಂತಂದರೆ ನಮ್ಮ ಬೇತಮಂಗಲದ ಕರಗದ ದ್ರೌಪದಮ್ಮ ಕರಗ ಮಹೋತ್ಸವಕ್ಕೆ ಕರಗದ ಪ್ರಯುಕ್ತವಾಗಿ ನಾನು ವರ್ಷ ವರ್ಷನೂ ಬೇರೆ ಬೇರೆ ತಾಲೂಕುಗಳು, ಬೇರೆ ಸ್ಟೇಟಿಂದ ಬರೋ ಜನಗಳಿಗೆ ರಾತ್ರಿ ಹೊತ್ತು ಹೋಟ್ಲುಗಳಿರಲ್ಲ, ಅನಾನುಕೂಲ ಆಗ್ತದೆ. ಅವ್ರು ಬಂದು ಏನೋ ಸ್ವಲ್ಪ ಅನ್ನ ಅನ್ನದಾರ್ಪಣೆ ಅನ್ನ ಊಟ ಮಾಡ್ಕೊಂಡು ಹೋಗ್ಲಿ, ಸಂತೋಷ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ವರ್ಷ ವರ್ಷ ಅಲ್ಲಿ ಮಾಡೋದಕ್ಕೆ ಏರ್ಪಾಟು ಮಾಡಿದ್ದೀನಿ.
ನಾವು ಊಟ ಊಟ ಹಾಕ್ಬೇಕಂದಿರಲ್ಲಿ ಕೆಲವು ಕಿಡಿಗೇಡಿಗಳು ಇಲ್ಲಿ ಊಟ ಹಾಕ್ಬಾರ್ದು, ನಮ್ಗೆ ದಾರಿ ಇಲ್ಲ, ರೋಡಲ್ಲ ಅಂದರು. ನಾನು ಕೆಲವರಿಗೆ ಆನ್ಸರ್ ಕೊಟ್ಟಿದ್ದೀನಿ, ಇದು ನಮ್ಮ ಅಪ್ಪ ಹುಟ್ಟಿರೋ ಊರು, ನನಗೆ ಹಕ್ಕಿದೆ, ಯಾವ್ರಿಗೆ ಹಕ್ಕಿಲ್ಲ, ಖಾತೆದಾರ ನಾನು, ಯಾರ ನನ್ನ ಟೆಂಟಾಗಿ ಬರಬಾರ್ದು ಅಂದ್ಕೊಂಡು ನಾನು ವಾದ ಮಾಡಿ ಇದು ಮಾಡಿದ್ದೀನಿ. ಕಿಡಿಗೇಡಿಗಳಿಂದ ನಾನು ವಾದ ಮಾಡಿದ್ದೀನಿ. ನನಗೇನು ಭಯ ಇಲ್ಲ. ನಾನು ವರ್ಷ ವರ್ಷನೂ ನನ್ನ ಜೀವ ಇರೋವರೆಗೂ ನಾನು ವರ್ಷ ವರ್ಷನಲ್ಲಿ ಅನ್ನದಾನ ಮಾಡೋಕೆ ನಾನು ರೆಡಿಯಾಗಿರ್ತೀನಿ. ಒಂದು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ಮೇಲೆ ತಿಂತಾರೆ ಊಟ.
ಇಷ್ಟು ಸಾವಿರ ಇಷ್ಟಾದ್ರೆ
ಎಷ್ಟು ಸಾವಿರ ಜನ ತಿನ್ಬೋದು ಇಲ್ಲಿ. ಫ್ರೀ ಊಟ ಅಲ್ಲ, ಮಜಾರಿಗೆ ಪೆಂಡಲ್ ಹಾಕಿದ್ವಿ, ಯಾವ ಕಡೆಯಿಂದ ಜನ ನಾವು ಬಂದು ಊಟ ಮಾಡ್ಕೊಂಡು ಹೋಗ್ಬೋದು ಫ್ರೀ.
ಎಷ್ಟು ವರ್ಷಗಳಿಂದ ನೀವು ಮಾಡ್ತಾ ಇದ್ದೀರಿ?
ನಾನಿವಾಗ ನಾಲ್ಕು ವರ್ಷ ಈ ಊಟದ ಬಗ್ಗೆ ಏರ್ಪಾಟು ಮಾಡಿದ್ದು ನಾಲ್ಕನೇ ವರ್ಷ ನಾಲ್ಕನೇ ವರ್ಷ ಇದು.
ಏನೇನು ಕಾರ್ಯಕ್ರಮಗಳಿರುತ್ತೆ ನಿಮ್ದು?
ಕಾರ್ಯಕ್ರಮಗಳಂದು ಅನ್ನದಾನ ಇದೆ, ಆರ್ಕೆಸ್ಟ್ರಾ ಇದೆ,
ಪೂಜೆ ಪೂಜೆ
ಪೂಜೆ ವ್ಯವಸ್ಥೆ ಇದೆ, ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಆಗಸ್ಟ್ ತಿಂಗಳಲ್ಲಿ ಗಣೇಶಗಳು ವಿತರಣೆ ಮಾಡ್ತೀನಿ ಹಳ್ಳಿ ಹಳ್ಳಿಗೂ.
ವಿಜೇಂದ್ರ ಬ್ರಹ್ಮೋತ್ಸವ,
ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಓಂ ಶಕ್ತಿಗಳು ಬಸ್ಗಳು ಕೊಡ್ತೀನಿ.
ಗಣೇಶ ಗಣೇಶ
ಶ್ರೀರಾಮನವಮಿಗೆ ಅನ್ನದಾನ ಮಾಡ್ತೀನಿ, ಆರ್ಕೆಸ್ಟ್ರಾ ಇಟ್ಕೊಳ್ತೀನಿ, ಜನಗಳಿಗೆ ಖುಷಿ ಆಗಲಿ ಅಂತ.
ಗಣೇಶ ಗಣೇಶ. ಶ್ರೀರಾಮನವಮಿಯ ಸರ್ವರಿಗೂ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಬೇತಮಂಗಲ ಸುಪ್ರ ಪ್ರಸಿದ್ಧ ಶ್ರೀ ಪ್ರಸನ್ನ ವಿಜೇಂದ್ರ ಸ್ವಾಮಿ ಬ್ರಹ್ಮೋತ್ಸವ ಹಾಗೂ ಕರಗದ ಮಹೋತ್ಸವದ ಪ್ರಯುಕ್ತ ಸರ್ವರಿಗೂ, ಸಮಸ್ತ ನಾಗರಿಕರಿಗೂ ಬೇತಮಂಗಲದ ವತಿಯಿಂದ, ರಾಜಪ್ಪನವರ ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಬಂಧುಗಳೇ, ನಾಗರಿಕರೇ, ಮಾತಾ ಭಗಿನಿಯರೇ, ಅಣ್ಣ ತಮ್ಮಂದ್ರ, ಅಕ್ಕ ತಂಗಿಯರೇ, ಈಗಾಗಲೇ ನಮ್ಮ ಬೇತಮಂಗಲ ಗ್ರಾಮದಲ್ಲಿ ಸುಪ್ರಸಿದ್ಧ ಶ್ರೀ ವಿಜೇಂದ್ರ ಬ್ರಹ್ಮೋತ್ಸವ ಹಾಗೂ ಕರಗ ಮಹೋತ್ಸವದ ಪ್ರಯುಕ್ತ ದಾನ ಧರ್ಮಗಳ ರೂವಾರಿ ಯಾರಾದರೂ ಇದ್ರೆಗನ ಎರಡು ಸಾವಿರದ ಹದಿಮೂರರಿಂದ ಈ ಕೆ ಜಿ ಎಫ್ ಕ್ಷೇತ್ರದಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಅದು ಡಾಕ್ಟರ್ ರಾಜಪ್ಪನವರು ಅಂತ ಹೇಳೋದಕ್ಕೆ ನಾವು ಹೆಮ್ಮೆಯಿಂದ ಇಚ್ಛೆ ಪಡ್ತೇವೆ. ಅವರು ತಮ್ಮರಲ್ಲಿ ಜನಿಸಿ ಈ ಗ್ರಾಮಕ್ಕೆ, ಈ ಹೋಬಳಿ ಮಟ್ಟಕ್ಕೆ, ಈ ಕೆ ಜಿ ಎಫ್ ಕ್ಷೇತ್ರಕ್ಕೆ ಉದಾರ ಮನಸ್ಸಿನ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ.
ದೈವ ಕಾರ್ಯಕ್ರಮಗಳಾಗಿರಬಹುದು, ಓಂ ಶಕ್ತಿ ಮಹಿಳೆಯರಿಗೆ ಬಸ್ ಉಚಿತ ವ್ಯವಸ್ಥೆ ಕಾರ್ಯಕ್ರಮ ಆಗಿರಬಹುದು, ಯುವಕರಿಗೆ ಗಣೇಶೋತ್ಸವದ ವಿಗ್ರಹ ಮೂರ್ತಿಗಳನ್ನು ಕೊಡತಕ್ಕಂಥ ಕಾರ್ಯಕ್ರಮ ಆಗಿರಬಹುದು. ನಮ್ಮ ಬೇತಮಂಗಲ ಗ್ರಾಮದಲ್ಲಿ ವರ್ಷಕ್ಕೊಮ್ಮ ಒಮ್ಮೆ ಬಾರಿ ಕರಗ ಮಹೋತ್ಸವ ನಡೀತದೆ. ಆ ಒಂದು ಕಾರ್ಯಕ್ರಮ ಸಹ ಅನ್ನ ಸಂತರ್ಪಣೆ, ಅನ್ನದಾನ ಮಹಾದಾನ, ಅನ್ನದಾನಂ ಶ್ರೇಷ್ಠದಾನಂ ಅಂತ ಹೇಳ್ತಕ್ಕಂಥ ಉದಾಹರಣೆ ಇದೆ. ಆ ಅನ್ನದಾಸೋಹ ಕಾರ್ಯಕ್ರಮವನ್ನು ಸಾವಿರಾರು ಭಕ್ತ ಭಕ್ತ ಭಕ್ತಂದರಿಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು ಸಂಜೆ ಆರು ಗಂಟೆಯಿಂದ ಇರ್ಬೋದು, ಬೆಳಿಗ್ಗೆ ಮುಕ್ತಾಯ ಆಗಿರ್ಬೋದು ಬೆಳಿಗ್ಗೆ ಆರು ಗಂಟೆವರೆಗೂ ಸಹ ನಿರಂತರವಾಗಿ ಅನ್ನದಾಸೋಹ ಕಾರ್ಯಕ್ರಮವನ್ನು ರಾಜಪ್ಪನವರು ಸಾವಿರಾರು ಆಗಿರ್ಬೋದು, ಲಕ್ಷಾದಿ ಜನಗಳಿಗೆ ಊಟವನ್ನು ಒದಗಿಸುವ ಕಾರ್ಯಕ್ರಮವನ್ನು ಸತತವಾಗಿ ಈ ಬೇತಮಂಗಲ ಗ್ರಾಮದಲ್ಲಿ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿಗೆ ಶಕ್ತಿ ನೀಡಿ, ಇನ್ನು ಭಗವಂತ ಇನ್ನೂ ಹೆಚ್ಚಿಗೆ ಶಕ್ತಿ ನೀಡಿ ಇನ್ನೂ ಕೈಲಾದಷ್ಟು ಸಹಾಯ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಶ್ರೀ ವಿಜೇಂದ್ರ ಸ್ವಾಮಿ ಅವ್ರನ್ನ, ಕರಗದ ಮಹತ್ ಕರಗದ ದ್ರೌಪದಮ್ಮ ಅವ್ರನ್ನ ಬೇಡ್ಕೊಳ್ತಾ ಇದ್ದೇವೆ. ಹಾಗಾಗಿ ರಾಜಪ್ಪನ ಪರವಾಗಿ ಎಲ್ಲ ಭಕ್ತಾದಿಗಳಿಗೂ, ಎಲ್ಲ ಮಾತಾ ಭಗಿನಿಯರಿಗೂ, ಎಲ್ಲ ತಂದೆ ತಾಯಂದಿರಿಗೂ, ಎಲ್ಲ ಮಹಿಳಾ ಮಕ್ಕಳಿಗೂ ಮಹಿಳೆಯರಿಗೂ ನಾವು ರಾಜಪ್ಪನ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ. ನಾನು ಶ್ರೀರಾಮ್ ಸೇನೆ ತಾಲೂಕು ಅಧ್ಯಕ್ಷನಾಗಿ ಸೇವೆ ಮಾಡ್ತಾ ಇದ್ದೇನೆ. ನಮ್ಮದು ಗುರಿ ಒಂದೇ, ನಮ್ಮ ಧರ್ಮ ಒಂದೇ. ಯಾರೇ ಆಗಿರಲಿ ಧರ್ಮವನ್ನು ಉಳಿಸುವ ಕೆಲಸವನ್ನು ಮಾಡುತ್ತಾರೋ ಅವರ ಹಿಂದೆ ನಾವು ಹೆಂಬಲವಾಗಿ ಹಿಂಬಾಲಕರ ಕೆಲಸ ಮಾಡುವ ಹಕ್ಕು ನಮಗಿದೆ. ಇಲ್ಲಿ ನಮಗೆ ಪಕ್ಷಾತೀತವಾಗಿ ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನಾವೆಲ್ಲ ಮರೀತಾ ಇದ್ದೇವೆ. ನಮ್ದೆಲ್ಲ ಒಂದೇ ಕುಲ, ಮನುಕುಲ. ಹಾಗಾಗಿ ರಾಜಪ್ಪನವರು ಯಾವುದೇ ರಾಜಕೀಯ ವಿಷಯವಾಗಿ ಪರಿಗಣನೆ ತಗೊಳ್ತೀರಾ, ನಾವೆಲ್ಲರೂ ಒಂದೇ. ನಮ್ಮೂರಿಗೆ ಬರ್ತಕ್ಕಂತಹ ಸರ್ವ ಜನಾಂಗದ ಶಾಂತಿಯುತ ಊಟ ಎಷ್ಟೇ ಜನ ಬರಲಿ, ಹಿಂದೂ ಮುಸ್ಲಿಂ ಕ್ರೈಸ್ತ ಎಷ್ಟೇ ಜನ ಬರಲಿ, ಅವರಿಗೆ ಊಟವನ್ನು ಬಡಿಸುವ ಶಕ್ತಿ ನಾನು ಕೊಟ್ಟಿದ್ದೇನೆ. ನೀವು ದಯವಿಟ್ಟು ಊಟ ಮಾಡಿಕೊಂಡು ಸ್ವೀಕಾರ ಮಾಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಕೊಂಡು ರಾಜಪ್ಪನವ್ರ ಮನಸ್ಸಿಂದ ನಾವು ಈ ಒಂದು ಮಾತು ಹೇಳ್ತಾ ಇದ್ದೇವೆ. ಜೈ ಶ್ರೀರಾಮ್, ಜೈ ಹಿಂದ್.
ಸೇವೆಯನ್ನ ಮುಡುಪಾಗಿ ಇಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ವೀರ ರಾಜಪ್ಪನವರು ಇವತ್ತು ಏನು ನಾವು ಈ ಒಂದು ಸ್ಥಳ ನೋಡ್ತಾ ಇದ್ದೀರೋ, ಈ ಒಂದು ಸ್ಥಳದಲ್ಲಿ ಇವತ್ತು ಎಲ್ಲ ಜಾತಿ ಭೇದ ಮತ ಎಲ್ಲ ಯಾರೇ ಇರಲಿ ಎಲ್ಲರೂ ಆ ಈ ವಿಚಾರವಾಗಿ ಎಲ್ಲ ಮರೆತು ಇವರು ಯಾರೇ ಬರಲಿ ಈ ಒಂದು ಅನ್ನ ದಾನವನ್ನು ಮತ್ತು ಅನ್ನ ಸಂತರ್ಪಣವನ್ನು ಇವತ್ತು ಏರ್ಪಡಿಸಿದ್ದಾರೆ. ಸುಮಾರು ಸಾವಿರಾರು ಜನ ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ಲಿ ಅಂದ್ರು. ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಕರಗ ಬೇತಮಂಗಲದಲ್ಲಿ ಬೇತಮಂಗಲದಲ್ಲಿ ಇವತ್ತು ಪ್ರಸಿದ್ಧವಾಗಿರ್ತಕ್ಕಂಥ ಕರಗ ಇವತ್ತು ಇಲ್ಲಿ ಬೇತಮಂಗಲದಲ್ಲಿ ಅಂತ ಹೇಳಿದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥವ್ರು ಬರ್ತಾರೆ. ಪಕ್ಕದಲ್ಲಿ ತಮಿಳುನಾಡು ಆಗಿರ್ಬೋದು, ಪಕ್ಕದಲ್ಲಿ ಯುಕೋಟ ಆಗಿರ್ಬೋದು, ಮುಳಬಾಗಿಲಾಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಗುಡುಪಲ್ಲಿ ಆಗಿರ್ಬೋದು, ಅನೇಕ ಸ್ಥಳಗಳಿಂದ ಎಲ್ಲರೂ ಬಂದು ಕರ್ಗಾನ ಇಲ್ಲಿ ನೋಡ್ಕೊಂಡು ಹೋಗಿರ್ತಕ್ಕಂಥದ್ದು. ಇದು ಫೇಮಸ್ ಆಗಿರ್ತಕ್ಕಂಥ ಕರ್ಗ. ಆ ಕರ್ಗ ದಿವಸದಲ್ಲಿ ನಮ್ಮ ರಾಜಪ್ಪನವರು ಸೇ ಸಮಾಜ ಸೇವಕರಾಗಿರ್ತಕ್ಕಂಥವ್ರು. ಇವರ ಒಂದು ಸೇವೆ ಅವಧಿ ಹೇಗೈತೆ ಅಂತ ಹೇಳಿದ್ರೆ, ಇವರು ದೇವಸ್ಥಾನಗಳಲ್ಲಿ ಒಂದು ಕಾರ್ಯಕ್ರಮ ನಡೆದಾಗ ಆ ದೇವಸ್ಥಾನಗಳ ಮುಖಾಂತರದಲ್ಲಿ ಗಣೇಶನ ಹಬ್ಬ ಆವಾಗ ವಿಗ್ರಹ ಕೊಡ್ತಕ್ಕಂಥದ್ದು ಕಾರ್ಯಕ್ರಮಗಳು ಮತ್ತು ದೇವಸ್ಥಾನಕ್ಕೆ ಯಾವುದೇ ಪ್ರತಿಷ್ಠೆ ಮಾಡಬೇಕಂದ್ರೆ ಅಲ್ಲೂ ವಿಗ್ರಹ ಕೊಡಿಸ್ತಾರೆ. ಗಣೇಶನ ಹಬ್ಬ ಬಂದಾಗ ಪ್ರತಿಯೊಂದು ಹಳ್ಳಿಗೂ ವಿಗ್ರಹ ಕೊಡಿಸ್ತಕ್ಕಂಥದ್ದು, ಇಂಥ ಅನ್ನ ಒಂದು ಸಂತರ್ಪಣೆ ಬಂದಾಗ ಅನ್ನ ಹಾಕಿಸ್ತಕ್ಕಂಥದ್ದು, ಓಂ ಶಕ್ತಿ ದೇವಸ್ಥಾನಗಳಿಗೆ ಬಸ್ಸಿನ ವ್ಯವಸ್ಥೆ ಮಾಡ್ತಕ್ಕಂಥದ್ದು, ಅನೇಕ ರೀತಿಯಲ್ಲಿ ಅವ್ರಿಗೂ ಯಾವ ರೀತಿಯಲ್ಲ ಒಂದು ಬಡವರಿಗೆ ವ್ಯವಸ್ಥೆ ಮಾಡಿಕೊಡ್ತಕ್ಕಂಥ ಒಂದು ವಿ ರಾಜಪ್ಪನವರು ಸಮಾಜ ಸೇವಕರು ಮುಖಂಡರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಎಲ್ಲರೂ ಉದ್ದೇಶ ಇರ್ತಕ್ಕಂಥದ್ದು, ಈಗ ಪಕ್ಕದಲ್ಲಿ ಇವಾಗ ಆರ್ಕೆಸ್ಟ್ರಾ ಮಾಡ್ತಾ ಇದ್ದಾರೆ. ಆ ಆರ್ಕೆಸ್ಟ್ರು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಆರ್ಕೆಸ್ಟ್ರು. ದಯವಿಟ್ಟು ಈ ಆರ್ಕೆಸ್ಟ್ರಾ ನೋಡಲಿಕ್ಕೆ ಪ್ರತಿಯೊಬ್ಬರೂ ಇವತ್ತು ನಮ್ಮ ಇಲ್ಲಿ ಎಲ್ಲ ಜನಸಂಖ್ಯೆಯನ್ನು ಭಾಗವಹಿಸ್ತಾರೆ. ಇಲ್ಲಿ ಇಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಕೂಡ ಸುಮಾರು ಒಂದು ಲಕ್ಷಾಂತರ ಜನ ಬರ್ತಾ ಹೋಗ್ತಕ್ಕಂಥ ಸ್ಥಳದಲ್ಲಿ ಇವತ್ತು ಆರ್ಕೆಸ್ಟ್ರು ಒಂದು ಅನುಸಂತರ್ಪಣೆ ಎರಡೂ ಮಾಡ್ತಾ ಇದ್ದಾರೆ. ದಯವಿಟ್ಟು ಭಾಗವಹಿಸಿ. ಮತ್ತು ರಾಜಪ್ಪನವರು ಈ ಒಂದು ಕಾರ್ಯವೈಖರಿಯನ್ನು ನಾವೆಲ್ಲ ಮೆಚ್ಚಲೇಬೇಕಾಗ್ತೈತೆ. ಎಷ್ಟು ಲಕ್ಷಣ ಆಗಲಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಇವರು ಅವರು ಕೊಡ್ತಾ ಇದ್ದಾರೆ. ಎಲ್ಲ ಸ್ವಂತ ದುಡಿಮೆ ಇರ್ತಕ್ಕಂಥದ್ದು, ಆ ದುಡಿಮೆ ಮಾಡಿ ಇವರು ಕೊಡ್ತಕ್ಕಂಥದ್ದು, ಯಾವ ರೀತಿಯಲ್ಲಿ ಚಂದ ವಸೂಲಿ ಮಾಡ್ತಕ್ಕಂಥದ್ದು, ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಬಂದಿರ್ತಕ್ಕಂಥದ್ದು, ಯಾವುದೇ ಯಾವುದೇ ರೀತಿಯಲ್ಲಿ ವ್ಯವಸ್ಥೆಗಳಿಲ್ಲ. ಆತನ ಸ್ವಂತ ದುಡಿಮೆಯಿಂದ ದುಡಿದು ಇವತ್ತು ಈ ಕಾರ್ಯ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ಇನ್ನ ಪ್ರತಿ ವರ್ಷನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಅದೇ ರೀತಿಯಲ್ಲಿ ಈ ವರ್ಷನೂ ಮಾಡ್ತಾ ಇದ್ದಾರೆ, ಮುಂದಿನ ವರ್ಷನೂ ಮಾಡ್ತಾನೆ ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಪ್ರತಿ ವರ್ಷನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂಥ ರಾಜಪ್ಪನವರು ದಯವಿಟ್ಟು ನಾವು ಹೇಳ್ತಾ ಇದ್ದೀರಿ, ಎಲ್ಲ ಒಂದು ಮೂಲೆ ಮೂಲೆಯಲ್ಲಿ ಬರ್ತಕ್ಕಂಥವ್ರು ಪ್ರತಿಯೊಬ್ಬರು ರಾಜಪ್ಪನವರು ಮಾಡ್ತಕ್ಕಂಥ ಒಂದು ಕಾರ್ಯನ ಎಲ್ಲರನ್ನು ಗುರುತಿಸಬೇಕಾಗಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೀನಿ. ಬರ್ತಕ್ಕಂಥ ಜನಪ್ರತಿನಿಧಿಗಳು ಕೂಡ ಅವರಿಗೆಲ್ಲ ಸ್ವಾಗತ ಬಯಸಿ ಅವ್ರಿಗೂ ಸಹ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಮತ್ತು ಮೂಲೆ ಮೂಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಬಂದು ಕರ್ಗಾನ ನೋಡುವ ಜೊತೆಗೆ ಅವರೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಈಗಾಗಲೇ ನಮ್ಮ ರಾಜಪ್ಪನವರು ಒಂದು ನುಡಿ ನುಡಿದ್ರವರು, ರಾತ್ರಿ ಟೈಮ್ ಆದರೆ ಯಾವುದೇ ಕಾರಣಕ್ಕೂ ಊಟ ಏಳು ಗಂಟೆಗೆ ಮೇಲೆ ಹೋಟ್ಲುಗಳೆಲ್ಲ ಬಂದಾಗಿರ್ಬೋದು, ಎಂಟು ಗಂಟೆಗೆ ಬಂದಾಗಿರ್ಬೋದು, ಆಮೇಲೆ ಚಾಯ ಅಂತಂದೆಲ್ಲ ಸಿಗ್ಬೋದು, ಅದು ಬಿಟ್ಟರೆ ಊಟ ಸಿಗೋದಿಲ್ಲ. ಆದ್ರಿಂದ ಬಂದು ಬರ್ತಕ್ಕಂಥವ್ರು ಯಾರೇ ಭಕ್ತಾದಿಗಳು ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತಕ್ಕಂಥದ್ದನ್ನ ಆ ಹಿತದೃಷ್ಟಿಯಿಂದ ಇವರು ಎಲ್ರಿಗೂ ಸಹ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ನಾವೆಲ್ಲ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ರಾಜಪ್ಪನವರು.